ಏನು ಹೇಳಬೇಕು ಅಂತಂದ್ರೆ, ನನ್ನ ತಂದೆ ನನಗೆ ಬ ಈ ಒಂದು ಇದಕ್ಕೆ ತರ್ಬೇಕು ಅಂಥೇಳಿ ಈ ಕಲೆ ಕಲಿಸ್ಬೇಕಂದ್ರೆ ಭಾಳ ಕಷ್ಟಪಟ್ಟಾರ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ. ಬಟ್ ಇಲ್ಲಿ ನೋಡ್ರಿ, ಈಗ ಮಕ್ಕಳು ಕೇಳಿದ್ರಂತ ಇಷ್ಟು ತರ್ತಾರ. ಅದಕ್ಕೆ ಅವ್ರಿಗೇನು ಹೇಳಲ್ಲ, ಹೆಚ್ಚಿಗೆ ತೊಗೊಂಬಾ ಅಂಥೇಳಿ. ಏನರ ತೊಗೊಂಬಾ ಅಂದ್ರೆ ಸಾಕು, ಇಷ್ಟಿಷ್ಟು ತಂದಿಡ್ತಾರೆ ಒಮ್ಮೆ. ಸ್ವಲ್ಪ ಜಾಸ್ತಿ ತಂದೆ ರೂಢಿ ಅವ್ರಿಗೆ, ಒಟ್ಟ ಕಡಿಮೆ ಅಂತೂ ತರೋದೇ ಇಲ್ಲ. ಅದಕ್ಕೆ Hi everyone, welcome back to the new vlog. ಇವತ್ತು ವ್ಲಾಗ ಪಾರ್ಕ್ನಾಗ ಶುರು ಮಾಡಿ ನೋಡ್ರಿ. ಮಮ್ಮಿ ಜೊತೆ ವಾಕಿಗೆ ಬಂದೀನಿ. ಮನ್ಯಾಗ ಕುಂತು ಹೊರಗೆ ಬರೋದೇ ಆಗಲ್ಲಾಗಿತ್ತು, ಮನೆ ಕೆಲಸ ಒಟ್ಟ ಮುಗಿಯಲೇ ಆಗಿತ್ತು ನಂದು. ಸೊ ಹಂಗೆ ಹಿಂಗೆ ಮಾಡಿ ಇವತ್ತು ನಡಿ ಅಂತಂದು ಹಂಗೆ ವಾಕ್ ಬಂದೀವಿ. ಮಕ್ಕಳು ಮನೆಗೆ ಯಾರ ನಾವಿಬ್ಬರೇ ತಿರ್ಗಾಡ್ಲಕತ್ತೀವಿ ನೋಡ್ರಿ ಪಾರ್ಕ್ನಾಗ. ಲೂಡೋ ಆಡ್ಲಾಗತ್ತೀವಿ ನೋಡ್ರಿ ಎಲ್ಲ. ರಾತ್ರಿ ಎಷ್ಟಾಗ್ಯದ, ಬ್ಯಾಡ ಅಂದ್ರು ಕೇಳಲಾಗ್ಯಾರ.
Twelve fifteen.
Twelve fifteen ಆಗ್ಯದ.
ಎರಡು ಹಾಕಂಡ್ರೆ ನಾಲ್ಕು ಹಾಕ್ತಿದ್ರಿ.
ನಾ ಕಡಿತೀನಿ.
ಎರಡು ಹಾಕ್ರಪ್ಪ, ಎರಡು ಎರಡು.
ಹ್ಮ್.
ಕಿತ್ತೆ ಸಾವಿರ ಹೋಗೋದು. ಆರ್ ಹಾಕ್ರಪ್ಪ, ಈಗ ಆರ್ ಹಾಕೇ ಬಿಡ್ರಿ. ಒಂದ್ಸರ್ತಿ ಎರಡು ನಂಬರ್ ಜಾಸ್ತಿ ಹಾಕ್ತೀರಿ, ಒಂದ್ಸರ್ತಿ ಎರಡು ನಂಬರ್ ಕಮ್ಮಿ ಹಾಕ್ತೀರಿ ನೀವು.
ಏನ್ ಮಾಡ್ದೆವು
You went home.
ಇಲ್ಲಿಂದು ಐದಕ್ಕಿತ್ತು.
ಸ್ವಾಮಿ? ಎಲ್ಲಾ ಕಡೆ
You went
ಇಲ್ಲಿಂದ
ಉಳಿದೀನಿ.
home.
ಇಲ್ಲಿ ನೋಡಿ, ಇಲ್ಲಿಂದು ಐದಕ್ಕಿತ್ತು, ಅಲ್ಲಿಂದು ಐದಕ್ಕಿತ್ತು. ನಾ ಇಲ್ಲಿಂದ ಹೊಡಸ್ಬೇಕಂತ ಹೊಡಸ್ದೆ, ಆಮೇಲೆ ಸೇಫ್ ಅಂತ ಗೊತ್ತಾಯ್ತು.
ನಾನ್ ನೋಡ್ದೆ ನೋಡ್ದೆ ನಾನು.
That's why I always think.
ವಾಕಿಂಗಿಂದ ಇವಾಗ ಬಂದೆವು ನೋಡ್ರಿ. ಬಂದು ಚಾ ಮಾಡ್ಕೊಂಡು ಕುಡ್ದೆವು. ಚಾ ಮಾಡಿಕೊಟ್ಟ ಮಮ್ಮಿ ಅಲ್ಲಿಂದೆ ಹೋಗ್ತೀನಿ ಅಂದ್ಲು. ಅಂದರು ನನ್ನ ಮೇಲೆ ಬಾಮ, ಹಾಗೆ ಹೋಗಬೇಡ ಅಂದೆ. ಇಲ್ಲೇ ನಮ್ಮ ಮನೆ ಮುಂದಿಂದೆ ಹೋತಾಳ ಯಾವಾಗ್ನು. ಸೊ ಹಾಗಾಗಿ ಬೇಡಮ್ಮ, ಹಾಗೆ ಹೋಗಬೇಡ, ಚಾ ಟೀ ಕುಡ್ಕೊಂಡು ಹೋಗು ಅಂತಂದ. ಮ್ಯಾಲೆ ಬಂದು ಸ್ವಲ್ಪ ಹೊತ್ತು ಕುಂತು ಚಾ ಕುಡ್ಕೊಂಡು ಈಗ ಮಮ್ಮಿ ಮನೆಗೆ ಹೋದ್ಲು. ಟೈಮ ಏಳುವರೆ ಆಲತ್ ನೋಡ್ರಿ. ಈಗ ಅಡುಗೆ ಮಾಡ್ಬೇಕು ನಾ. ಕೆಲಸದಂಟಿ ಅಂತ ಇನ್ನೂ ಬಂದಿಲ್ಲ, ಹುಷಾರಿಲ್ಲ ಅಂತ ಅವ್ರಿಗೆ. ಸೊ ಹಂಗಾಗಿ ನಾನೇ ಮಾಡ್ಕೊಳಕತ್ತೀನಿ ಎಲ್ಲ. ಮಾಡ್ಬೇಕು ಈಗೆಲ್ಲ ಕೆಲಸ ಭಾಳ ಪೆಂಡಿಂಗ್ ಉಳ್ದದ ಕಿಚನ್ದಾಗ. ಸೊ ಹಾಗಾಗಿ ಏನೂ ಮಾಡಿಲ್ಲ ಇವತ್ತು. ಏನೂ ಮಾಡಿಲ್ಲ ಅಂದ್ರೆ ಡೇದಾಗ ಬರೀ ಅನ್ನ ಸಾರು ಮಾಡಿಟ್ಟಿದ್ದ. ನಂದು ಒಪ್ಪತ್ತು ಇವತ್ತು ಊಟ ಮಾಡಲ್ಲ ನೋಡ್ರಿ. ಸೊ ಹಾಗಾಗಿ ಈಗ ಮಾಡ್ಕೋಬೇಕು. ಬಾಂಡೆ ಕುಂತವು ಸಿಂಕ್ನ್ಯಾಗ ತೊಳ್ಕೊಂಡು ಹಾಗೆ ಅಡುಗೆ ಮಾಡಿಕೊಂಡು. ಇನ್ನೊಂದು ಏನಂದ್ರೆ ಮ್ಯಾಂಗೋ ಎಷ್ಟು ತಂದಾರ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಈಗ ಮಕ್ಕಳು ಕೇಳಿದ್ರಂತ ಇಷ್ಟು ತರ್ತಾರ.
ಅದಕ್ಕೆ ಅವ್ರಿಗೇನು ಹೇಳಲ್ಲ ಹೆಚ್ಚಿಗೆ ತೊಗೊಂಬ ಅಂಥೇಳಿ. ಏನರ ತೊಗೊಂಬ ಅಂದ್ರೆ ಸಾಕು, ಇಷ್ಟಿಷ್ಟು ತಂದಿಡ್ತಾರೆ ಒಮ್ಮೆ. ಸ್ವಲ್ಪ ಜಾಸ್ತಿ ತಂದೆ ರೂಢಿ ಅವ್ರಿಗೆ, ಒಟ್ಟು ಕಡಿಮೆ ಅಂತೂ ತರೋದೇ ಇಲ್ಲ. ಅದಕ್ಕೆ ನಾ ಜಾಸ್ತಿ ಜೊತೆಗೆ ಹೋಗಿರ್ತೀನಿ ನಾ, ಹಂಗೆ ಮಾಡ್ತಾರಂಥೇಳಿ. ಸೊ ನಿನ್ನೆ ನಾ ಜೊತೆಗೆ ಹೋಗಿಲ್ಲ, ಹಂಗಾಗಿ ಅಷ್ಟೊಂದು ತಂದಿಟ್ಟಾರ. ತಿನ್ಬೇಕು ಒಳ್ಳೇದಂತಲ್ಲ, ಬಟ್ ಯಾವುದಾದ್ರೂ ಅತಿ ಆದ್ರೆ ಈಗ ಹೀಟ್ನೂ ಆಗ್ತದಲ್ರಿ, ಅವ್ರಿಗೇನು ತೃಪ್ತಿ ಆಗಂಗೆ ತಿನ್ಬೇಕು ಮಕ್ಕಳು ಅಂಥೇಳಿ ಅಷ್ಟಿಷ್ಟು ತಂದಿಡ್ತಾರ. ಸೊ ಅದೇ ನಾ ಬ್ಯಾಡ ಅಂತೀನಿ, ಬಟ್ ಕೇಳಲ್ಲ ಯಾವುದು ಮಾತಾ. ಚಲೋ ಹಾಗೆ ನಡೀತಿರ್ತದೆ ಎಲ್ಲಾರ್ನ್ಯಾಗ. ಈಗ ಇಲ್ಲಿ ಅವ ರೀ ಸಪೋಟ ಅವ, ಇಲ್ಲಿ ಪೈನಾಪಲ್ ಅದ, ಇಲ್ಲಿ ಜಾಪ ಹಣ್ಣವ,
ఉద్యోగానికి ఉద్యోగం ఇచ్చిన వానికి ఇవ్వడు.
ಇಷ್ಟು ತಂದಿಟ್ಟಾರ ನೋಡ್ರಿ. ಏನು ಮಾಡೋದು ಈಗ? Welcome back. So ನೋಡ್ಲಕತ್ತೀರಿ, ಹಿಂದಿನೂ ಬಾಕ್ಸ್ ಹಾಗೆ ಕುಂತದ, ಮ್ಯಾಲೆ ಇಡ್ಲಕ್ಕಾಗಿಲ್ಲ, ಯಾಕಂದ್ರೆ ಯಾರಿಗೂ ನೆಲ್ಕಲ್ಲ. ನಮ್ಮ ಮನೆಯವ್ರೊಬ್ಬರೇ ಹೈಟರ ಭಾಳ, ಅವ್ರೊಬ್ರಿಗೆ ನೆಲಕ್ತಾವ, ಮ್ಯಾಲೆ ಎಲ್ಲಾದರೂ ಇಡ್ಬೇಕಂತ ಹೇಳಿ. ಸೊ ಇನ್ನೊಂದೇನಂದ್ರೆ ಇವತ್ತು ಏನು ಹೇಳ್ಬೇಕು ಅನ್ಲಕತ್ತೀನಿ ಅಂದ್ರೆ, ಈ ಕಡೆ ಮಾತಾಡ್ಲಕತ್ತಾರ ಇಬ್ಬರು ಅಪ್ಪ ಮಗ, ಅಲ್ಲೆಲ್ಲ ಭಾಳ ಡಿಸ್ಟರ್ಬೆನ್ಸ್ ಅದ ನೋಡ್ರಿ.
ರೂಢಿ ಆಗಿರ್ತದ.
ಅದಕ್ಕೆ ಈ ಕಡೆ ಬಂದ ಈ ರೂಮ್ನಾಗ painting ತೊಗೊಂಡೆ ಬಂದಿನ. ಇವತ್ತೇನಂದ್ರೆ ಒಂದು ಹೊಸ ವಿಷಯದ ಬಗ್ಗೆ ಮಾತಾಡ್ಲಕ. ಹೊಸ ವಿಷಯ ಅಂದ್ರೆ ಏನು, ಎಲ್ಲ ಯಾವುದೇ ಒಂದು ವ್ಲಾಗರ್ ಆದ್ರೂ ಅವ್ರೇನು ಎಂತ ಅಂಥೇಳಿ ಒಂದು ಕ್ಯೂರಿಯಾಸಿಟಿ ಇರ್ತದ. ಸೊ ಹಾಗಾಗಿ ನಾನೇನು ಅಂಥೇಳಿ ಇವತ್ತು ನಾನೇ ಹೇಳಬೇಕು ಅಂಥೇಳಿ ಈ ವಿಡಿಯೋ ಮಾಡ್ಲಕತ್ತೀನಿ. ಸೊ ನಾನೇನು ಅಂದ್ರೆ, ನಾನೊಬ್ಬ ಗೃಹಿಣಿ ಇದ್ದೀನಿ, ಒಬ್ಬ ಎರಡು ಮಕ್ಕಳ ತಾಯಿ ಇದ್ದೀನಿ, ಒಬ್ಬರು ಒಳ್ಳೆ ರೆಸ್ಪೆಕ್ಟಿವ್ ಫ್ಯಾಮ್ಲಿ ಅದ ನಂದು ಒಂದು. ಸೊ ನಾನು ನಂದು ಒಂದು ಏನಾದರೂ ಮಾಡಬೇಕು ಅಂಥೇಳಿ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ನಂದೊಂದು ಹಾಬಿ ಅಂತ ಅನ್ಕೋರಿ, ಅದರಿಂದ ನಾನು ವ್ಲಾಗ್ಸ್ ಮಾಡ್ತೀನಿ. ಸೊ ಅದು ಬಿಟ್ಟು ನಾನೇನು ಅಂತಂದ್ರೆ, ನಾನೊಬ್ಬ ಆರ್ಟಿಸ್ಟ್ ನೋಡ್ರಿ, ಆರ್ಟಿಸ್ಟ್ ಇದ್ದೀನಿ ನಾನು. ಮಾಸ್ಟರ್ಸ್ ಆಗ್ಯದ ನಂದು ಅದ್ರಾಗ, master of finance, so fine arts. So masters ಆಗ್ಯದ ನಂದು. ಸೊ ಪಿ ಎಚ್ ಡಿ ಮಾಡ್ಬೇಕು ಅನ್ಕೊಂಡ ಆಗಲಿಲ್ಲ, ಮದುವೆ ಆಯಿತು. ಮದುವೆ ಆದ್ಮೇಲೆ ಮಾಡ್ಕೋಬೇಕು ಅಂದ್ಕೊಂಡೆ, ಅವಾಗ್ನೂ ಆಗಲಿಲ್ಲ. ಈ ಒಂದು ವಿಷಯದಾಗ ನಮ್ಮ ಯಜಮಾನ್ರು ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಮೊದಲಿನಿಂದನೂ ಅವ್ರು ನನಗೆ ಭಾಳ ಎನ್ಕರೇಜ್ ಮಾಡ್ಯಾರ, ನಿನ್ನ ಮಾಡು, ಮಾಡೋಕೆ ಆತದ ನಿನ್ಲಿಂದ ಅಂಥೇಳಿ. ಸೊ ನಾನೇ ಮಾಡಲಾರ್ದೆ ಹಿಂದೆ ಉಳಿದ್ಬಿಟ್ಟ. ಸೊ ತಪ್ಪು ನಂದು, ಅವ್ರದ್ದಲ್ಲ. ಯಾಕಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ ಮೊದಲಿಂದನೂ. ಏನು ಪಿ ಎಚ್ ಡಿ ಮಾಡ್ತಿ, ಏನು ಎಮ್ ಫಿಲ್ ಮಾಡ್ತಿ, ಏನು ಮಾಡ್ತಿ ಮಾಡು ಅಂಥೇಳಿ. ಸೊ ನಾನೇ ಆಗ್ಲಾರ್ದಕ್ಕೆ ಬಿಟ್ಬಿಟ್ಟಿನಿ. ಸೊ ಇವತ್ತೇನು ಹೇಳ್ಬೇಕು ಅನ್ಕೊಂಡಿನಂತಂದ್ರೆ, ಈ ಪೇಂಟಿಂಗ್ಸ್ ಎಲ್ಲ ಮಾಡ್ತೀನಿ ನೋಡ್ರಿ ನಾನು. ಮನೆ ಕೆಲಸ ಮಾಡ್ತೀನಿ, ಮಕ್ಳಿಗೆ ನೋಡ್ಕೋತೀನಿ, painting ಆರ್ಡರ್ಸ್ ಎಲ್ಲ ಬರ್ತಿರ್ತದೆ ನನಗೆ. ಸೊ ಹಾಗಾಗಿ ಪೇಂಟಿಂಗ್ಸ್ ಮಾಡ್ತಿರ್ತೀನಿ ಫ್ರೀ ಟೈಮ್ನಾಗೆಲ್ಲ. ಮನೆ ಕೆಲಸ ಆದಮೇಲೆ ಪೇಂಟಿಂಗ್ಸ್ ಮಾಡ್ತಿರ್ತೀನಿ, ಅದಾದಮೇಲೆ ವ್ಲಾಗ್ಸ್ ಮಾಡ್ತಿರ್ತೀನಿ. ಸೊ ಇಷ್ಟೆಲ್ಲ ನಂದು ರುಟೀನ್ ಅದ, ದಿನಾಲು ಇಷ್ಟು ಮಾಡೋದು ನಾನು. ಸೊ ಹಾಗಾಗಿ ಈ ಥರ ಎಲ್ಲ ಪೇಂಟಿಂಗ್ಸ್, ದೊಡ್ಡ ದೊಡ್ಡ ಪೇಂಟಿಂಗ್ಸ್ ಅವ ನಾನು. ಸೊ ಭಾಳಷ್ಟು ಸೇಲ್ ಮಾಡೀನಿ, ಸೇಲ್ನೂ ಆತಿರ್ತಾವೆ ಹಾಗೆ ಸೇಲ್ ಮಾಡೀನಿ.
ಇನ್ನೂ ಯಾರಿಗಾದರೂ ನಿಮಗೆ ಬೇಕಿದ್ರೆ ನನ್ನ ಮೀ ಇಮೇಲ್ I ಡಿಗೆ ಮೇಲ್ ಮಾಡಿರಿ. ಸೊ ಬೇಕಿದ್ರೆ ನಾನು ಇದು ಮಾಡ್ತೀನಿ, ಹಾಗೆ ಹೇಳೂ ಕೊಡ್ತೀನಿ. ಯಾರಿಗಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಹೇಳ್ರಿ. ನಿಮ್ಗೆ ಏನು ಕಲಿಬೇಕಾಗ್ಯದ, ಯಾವ ಥರ ನಿಮಗೆ ಕಲಿಬೇಕಾಗ್ಯದ ಅದನ್ನೂ ಹೇಳ್ಕೊಡ್ತೀನಿ ನಾನು, ಕಲಿಸ್ನೂ ಕೊಡ್ತೀನಿ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ. ಸೊ ಇಷ್ಟು ಡಿಟೇಲಾಗಿ ಇಷ್ಟು ಡಿಟೇಲಾಗಿ ಮಾಡ್ಕೋತ ಹೋಗ್ತೀನಿ. ಇದೇನಂದ್ರೆ ಒಂದು ಮಹಾರಾಷ್ಟ್ರಿಯನ್ ಹೆಣ್ಮಗಳದು painting ಅದ ಇದು. ಸೊ ಆ ಕಡೆ ಮುಖ ಮಾಡಿ ಕನ್ನಡಿ ನೋಡ್ಕೋತಾ ತನ್ನ ಸೌಂದರ್ಯನ ತಾನು ನೋಡ್ಕೊಂತ ಎಲ್ಲಾನು ಮರ್ತು ಕುಂತ್ಬಿಟ್ಟಾಳ. ಸೊ ಆ ಒಂದು ಥೀಮ್ನಾಗ ಇದು ಮಾಡ್ಲಾಗತ್ತೀನ. ಸೊ ಇದು ಓನ್ ನನ್ನ ಇಮ್ಯಾಜಿನೇಷನ್ ಅದ, ಎಲ್ಲೂ ನೋಡಿ ಮಾಡ್ಲಾಗತ್ತಿಲ್ಲ, ನನ್ನ ಇಮ್ಯಾಜಿನೇಷನ್ ಅದು. ಆ ಥರ ಒಂದು ಎಲ್ಲ ಶೃಂಗಾರ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡು ಕನ್ನಡಿ ಮುಂದೆ ಕುಂತಾಗ ಒಂದು ಹೆಣ್ಮಗಳದು ಆ ಒಂದು ಥಿಂಕಿಂಗ್, ಆ ಒಂದು ಯಾವುದೊಂದು ಇದರ್ಲಿಂದ ಬೇರೆಲ್ಲಿಂದ ಅವರು ಯೋಚನೆ ಮಾಡ್ತಾಳ, ನಾನು ಎಷ್ಟು ಸುಂದರವಾಗಿದ್ದೀನಿ ಅಂತ ಅಂದ್ಕೊಂಡು ನೋಡ್ಕೊಂತ ಕುಂತಿರ್ ಮೈ ಮರೆತಿರ್ತಾಳಲ್ಲ, ಅದೇ ಒಂದು painting ಇದು. ಸೊ ಹಾಗಾಗಿ ಇದನ್ನು ಮಾಡೀನಿ. ಇದನ್ನು ಒಂದು ಇದನ್ನೂ ಒಂದದ ನೋಡ್ರಿ, ಇದು ಸಣ್ಣದದ. ಸೊ ಇದು ನವಿಲುಗಳು ಇನ್ನೂ ಮಾಡಬೇಕಿದು, ಇದನ್ನೂ ಇನ್ಕಂಪ್ಲೀಟ, ಇದನ್ನೂ ಇನ್ ಇನ್ಕಂಪ್ಲೀಟ್ ಅದ ಇದು. ಸೊ ಯಾಕಂತಂದ್ರೆ ಯಾವುದೇ ಒಂದು ಕೆಲ್ಸಕ್ಕೆ ಬೇರೆ ಕೆಲ್ಸಕ್ಕೆ ಮನೆ ಕೆಲ್ಸಕ್ಕಂದ್ರೆ ಪಟ ಪಟ ಅಂತ ನಾವು ಮಾಡಿ ಮುಗಿಸ್ಬೋದು. ಬಟ್ painting ಅಂತಂದಾಗ ಹಾಗಲ್ಲ ಅದು. ಅದಕ್ಕೊಂದು ಮೂಡ್ ಬೇಕು, ಅದಕ್ಕೊಂದು ಮೈಂಡ್ ಸೆಟ್. ಅಂದ್ರೆ ನಮ್ಮದು ಇನ್ನೊಂದು ಏನಂದ್ರೆ ನಮ್ಗೆ ಆ ಮೂಡೇ ಇರಲಿಲ್ಲ ನಮಗೆ ಇವತ್ತು painting ಮಾಡೋದು ಅಂದ್ರೆ ನಾವು ಮಾಡೋಕೆ ಹೋದ್ರೆ ಅದು ಕೆಟ್ಟು ಹೋಗ್ತದೆ, ಹಾಳಾಗ್ತದೆ. ಸೊ ಹಾಗಾಗಿ ಸ್ಲೋಲಿ ಸ್ಲೋಲಿ ನನ್ನ ಮೈಂಡ್ ಯಾವಾಗ ನಾನು ಯಾವಾಗ ಜಾಸ್ತಿ ಖುಷಿಯಾಗಿರ್ತೀನಿ, ಯಾವಾಗ ಫ್ರೆಶ್ ಆಗಿರ್ತೀನಿ, ಮೈಂಡ್ ಯಾವಾಗ ಫ್ರೆಶ್ ಆಗಿರ್ತದ ಅವಾಗಷ್ಟೇ ನಾನು painting ಮಾಡ್ತೀನಿ. ಯಾಕಂದರೆ ನಮ್ಮದು ಭಾವನೆಗಳು ವ್ಯಕ್ತಪಡಿಸೋ ಒಂದು ಇದನ್ನೇ ಆರ್ಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಆ ಒಂದು ಇದರ್ಲಿಂದ ನಾವು ಎಲ್ಲ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಿರ್ತೀವಿ. ಸೊ ನಮ್ಮ ಮೈಂಡ್ ಡಿಸ್ಟರ್ಬ್ ಆಗಿದ್ರೆ ಅಲ್ಲೂ ಏನು ಕೈ ಕೈನೇ ಮುಂದೆ ಹೋಗಲ್ಲ, ನಮ್ಮ ಮೂವ್ ಆಗಲ್ಲ ನಮ್ಮದು. ಸೊ ಹಾಗಾಗಿ ನನ್ನ ಮೈಂಡ್ ಯಾವಾಗ ಖುಷಿಯಾಗಿರ್ತೀನಿ, ಯಾವಾಗ ಹ್ಯಾಪಿಯಾಗಿರ್ತೀನಿ, ಯಾವಾಗ ಒಂದು ಫ್ರೆ ಫ್ರೆಶ್ ಆಗಿರ್ತೀನಿ, ಅವಾಗಷ್ಟೇ ನಾನು ಅದು ಮಾಡೋಕ್ಕಾಗ್ತದ. ಹಾಗಾಗಿ ಸ್ಲೋಲಿ ಸ್ಲೋಲಿ ಎಷ್ಟು ಆಗ್ತದ ಅಷ್ಟು ಮಾಡ್ಲಾಗತ್ತೀನಿ. ಸೊ ಇನ್ನೊಂದು ಏನಂದ್ರೆ ಲೇಡಿ ಥೀಮೇ ತೊಗೊಂಡು ಮಾಡ್ಲಾಗತ್ತೀನಿ ನಾ ಎಲ್ಲ. ಸೊ ಹೆಣ್ಮಕ್ಳ ಪೇಂಟಿಂಗೆ ಒಂದು ಜಾಸ್ತಿಯಾಗಿ ಮಾಡ್ಲಾಗತ್ತೀನಿ, ಒಂದು ಸಿರೀಸ್ನಾಗ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಂದು. ಸೊ ನಾಳೆ ಎಲ್ಲಾದರೂ ಎಕ್ಸಿಬಿಷನ್ ಮಾಡಿದ್ರೆ ಒಂದು ಸಿರೀಸಲ್ಲಿ ಇರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದೊಂದು. ಇನ್ನೊಂದು ಏನಂದ್ರೆ ಭಾಳಷ್ಟು painting ನನಗೆ ಇದ್ರದ್ದು ಬರ್ತಾವೆ, ಪೋರ್ಟ್ರೇಟ್ ಬರ್ತಾವೆ, ಪೋರ್ಟ್ರೇಟ್ ಮಾಡಿಕೊಡ್ತೀನಿ ನಾ ಎಲ್ರಿಗೂ. ಪೋರ್ಟ್ರೇಟ್ಸ್ ಆಮೇಲೆ ಯಾವುದೇ ಥರ painting ಇರಲಿ ಮಾಡಿಕೊಡ್ತೀನಿ, ಅದೇ ಇದೆ ಅಂತಲ್ಲ. ಸೊ ಜಸ್ಟ್ ನಂದು ರೆಫರೆನ್ಸ್ ಬೇಕು, ಅದು ರೆಫರೆನ್ಸ್ ಕೊಟ್ಟರೆ ನಾನು ಯಾವುದನ್ನೂ ಮಾಡಿಕೊಡ್ತೀನಿ. ಸೊ ನಿಮಗೂ ಮಾಡಿಸ್ಬೇಕು ಅನ್ನೋದಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ಇಲ್ಲ ಅಂತಂದ್ರೆ ನಿಮ್ಗೆ ಕಲಿಯೋದಿದ್ರೂ ನಂಗೆ ಕಾಮೆಂಟ್ ಮೂಲಕ ಹೇಳ್ರಿ ನನಗೆ, ಏನು ಕಲಿಬೇಕಾಗ್ಯದ ನಿಮ್ಗೆ, ಯಾವ ಥರ ಕಲಿಬೇಕಂಥೇಳಿ ಅದನ್ನೂ ಹೇಳ್ಕೊಡ್ತೀನಿ. ಸೊ ಈ ರೀತಿಯಾಗಿ ಇವತ್ತಿನ ವಿಡಿಯೋ ಮಾಡ್ಲಾಗತ್ತೀನಿ. ಸೊ ಡಿಫ್ರೆಂಟ್ ಆಗಿರಲಿ. ಆಮೇಲೆ ಇನ್ನೊಂದು ಕ್ಲಾರಿಟಿ ಒಂದು ಕೊಡೋದಿತ್ತು ನನಗೆ, ನಾನೇನು ಅಂಥೇಳಿ. ಸೊ ಅದೊಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ಲಾಗತ್ತೀನಿ. ಸೊ ನಾನೊಬ್ಬಳ ಆರ್ಟಿಸ್ಟ, ಮನೆ ನೋಡ್ಕೋತೀನಿ, ಮಕ್ಕಳನ್ನ ನೋಡ್ಕೋತೀನಿ, ಒಬ್ಬಳು ಗೃಹಿಣಿ ಇದ್ದೀನಿ, ಒಬ್ಬರು ಒಳ್ಳೆ ಮನೆತನದ ಸೊಸೆ ಇದ್ದೀನಿ, ಮಗಳಿದ್ದೀನಿ. ಏನು ಹೇಳಬೇಕು ಅಂತಂದ್ರೆ, ನನ್ನ ತಂದೆ ನನಗೆ ಬ ಈ ಒಂದು ಇದಕ್ಕೆ ತರಬೇಕು ಅಂಥೇಳಿ ಈ ಕಲೆ ಕಲಿಸ್ಬೇಕಂದ್ರೆ ಭಾಳ ಕಷ್ಟಪಟ್ಟಾರ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ, ಬಟ್ ನನಗೆ ಎಷ್ಟು ನಂದು ನೆನಪು ಬರ್ತದ ಅವ್ರದ್ದು, ಎಷ್ಟು ಇದಾತಂದ್ರೆ ನನಗೊಂದು ನನ್ನ ದೊಡ್ಡೋಳಾಗೋವರೆಗೂ ನನ್ನ ಶಕ್ತಿ ಅಂದರೆ ನನ್ನ ಅಪ್ಪ. ನನಗೆ ಅಷ್ಟೊಂದು ಇದ್ರಲಿಂದ ಕಲ್ಸ್ಯಾರ ನನ್ನ ತಂದೆ ತಾಯಿ. ನನಗೆ ಯಾವತ್ತೂ ನನಗೆ ಇದೇ ಕಲಿ ಮಗಳೇ, ಇದು ಕಲಿಬೇಡ ಅಂತ ಯಾವತ್ತೂ ಹೇಳಿಲ್ಲ. ಸೊ ನನ್ನ ಇಂಟ್ರೆಸ್ಟ್ಲಿಂದ ನಾನು ಕಲ್ತೀನಿ. ಅವ್ರು ಭಾಳ ಶ ಇದ್ರಲಿಂದ ಕಲ್ಸ್ಯಾರ ನನಗೆ. ಅವ್ರಿಗೆ ಎಷ್ಟು ಏನು ಕಷ್ಟ ಇರ್ತದೋ ಏನಿಲ್ಲೋ, ಇವತ್ತು ನಂದೇ ಅಂತಲ್ಲ, ಬೇರೆ ಯಾವುದೇ ತಂದೆ ತಾಯಿ ತೊಗೊಳ್ರಿ, ಎಷ್ಟು ಕಷ್ಟ ಇರ್ತದ ಅಂತೇಳಿ ಅವ್ರ ಮಕ್ಳು ಎದುರು ಯಾವತ್ತೂ ತೋರಿಸ್ಕೊಳ್ಳಲ್ಲ. ಅವ್ರದ್ದೆಲ್ಲ ಬಚ್ಚಿಟ್ಟು ಕಷ್ಟಪಟ್ಟು ಮಕ್ಕಳಿಗೆ ಬೆಳೆಸ್ಬೇಕಂತ ಹೇಳಿ ಭಾಳ ಪ್ರಯತ್ನ ಮಾಡ್ತಾರೆ. ಸೊ ಹಾಗೆ ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳ್ತೀನಿ, ಗಂಡು ಮಕ್ಳಂತೂ ಅವ್ರ ಪ್ಯಾಷನ್ ಏನದ, ಅವ್ರದ್ದು ಏನದ, ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ಬರು ಸಮಸ್ಯೆಗಳಿಗೆ ಸಿಲುಕ್ಕೊಂಡು ಜ ಜೀವನದೊಂದು ಇದಕ್ಕೆ ಜಂಜಾಟಕ್ಕೆ ಸಿಗಿಸ್ಕೊಂಡು ಅರ್ಧಕ್ಕೆ ಬಿಟ್ಟು ಮತ್ತು ಮುಂದೆ ಹೋಗ್ತಿರ್ತಾರೆ. ಸರ್ ಎಲ್ರಿಗೂ ಹೇಳ್ತೀನಿ, ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಎಲ್ಲ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿದರಿಗೂ ಎಲ್ಲರಿಗೂ ಹೇಳ್ತೀನಿ, ಏನಂದ್ರೆ ನಿಮ್ದು ಏನೇ ನಿಮ್ಮಲ್ಲಿ ಏನೇ ಒಂದು ಕಲೆ ಇರಲಿ, ದೇವ್ರು ಯಾರಿಗೂ ಹಾಗೆ ಹುಟ್ಸಿರಲ್ಲ, ಎಲ್ಲರಲ್ಲೂ ಒಂದು ಕಲೆ ಅಂತ ಇದ್ದೇ ಇರ್ತದೆ. ಅದು ನಿಮ್ಮ ಹತ್ರ ಏನದ ಅದಕ್ಕೊಂದು ಸ್ವಲ್ಪ ಟೈಮ್ ಕೊಡ್ರಿ, ಅದಕ್ಕೊಂದು ಸ್ವಲ್ಪ ಬೆಳೆಸ್ಕೊಂಡು ಹೋರಿ, ನೀವು ಕಲಿತು ಮುಂದೆ ನಾಲ್ಕು ಜನರಿಗೆ ಕಲಿಸ್ಕೊಡಂಗೆ ಆಗಬೇಕು. ಸೊ ಈ ರೀತಿ ಹೇಳ್ತಾ ಯಾವುದೋ ಕಲೆ ಅಲ್ಲೇ ಕುಗ್ಗಿ ಹೋಗಬಾರ್ದು, ಬೆಳಿಬೇಕು ಅಂತ ಹೇಳ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ ರೀ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.